ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕಾಮಾಕ್ಷಿ ಆಸ್ಪತ್ರೆ ಮೈಸೂರು ವತಿಯಿಂದ ಗಣೇಶನಿಗಾಗಿ ಓಟ ಮಾದಕ ವಸ್ತುಗಳನ್ನು ನಿಲ್ಲಿಸೋಣ, ಆರೋಗ್ಯಕರ ಮೈಸೂರಿಗಾಗಿ ಮ್ಯಾರಥಾನ್. ಮೈಸೂರಿನ ಪ್ರತಿಷ್ಠಿತ ವ್ಯಕ್ತಿಗಳಾದ ಶ್ರೀ ಮಾಧವ ಶೆಣೈ ಹಾಗೂ ಅವರ ಧರ್ಮಪತ್ನಿ ಆದ ಶ್ರೀಮತಿ ಸುಲೋಚನಾಬಾಯಿ ಅವರ ಆಲೋಚನೆಯಂತೆ 1973ರಲ್ಲಿ ಕಾಮಾಕ್ಷಿ ಆಸ್ಪತ್ರೆಯು ಸ್ಥಾಪಿತಗೊಂಡಿತು. ಇದರ ಉದ್ದೇಶ ವೈದ್ಯಕೀಯ ಸೌಲಭ್ಯವನ್ನು ಕೈಗೆಟುಕುವ ದರದಲ್ಲಿ ಜನಸಾಮಾನ್ಯರಿಗೆ ನೀಡುವುದು. ಅದರಂತೆ ಪ್ರಾರಂಭವಾದ ಈ ಆಸ್ಪತ್ರೆಯು ಮೈಸೂರಿನ ಮತ್ತು ಸುತ್ತಮುತ್ತಲಿನ ಜನಕ್ಕೆ ವರದಾನವಾಗಿ ಪರಿಣಮಿಸಿ ವೈದ್ಯಕೀಯ ಸೌಲಭ್ಯವನ್ನು ಒದಗಿಸುತ್ತಾ ಬಂದಿದೆ. ಇದರ ಫಲಶ್ರುತಿಯಾಗಿ 2019ರಲ್ಲಿ ಮೈಸೂರಿನ ಜೆಪಿ ನಗರದಲ್ಲಿ ಎರಡನೆಯ ಆಸ್ಪತ್ರೆಯನ್ನು ಪ್ರಾರಂಭಿಸಲಾಯಿತು. ಮಾದಕ ವ್ಯಸನವು ಕೇವಲ ವ್ಯಕ್ತಿಯ ಆರೋಗ್ಯವನ್ನು ಹಾಳು ಮಾಡುವುದಲ್ಲದೆ ಇಡೀ ಕುಟುಂಬಗಳನ್ನು ದಿಕ್ಕುತೋಚದ ಸ್ಥಿತಿಗೆ ತಳ್ಳುವಂತಾಗಿದೆ. ಸಮಾಜವನ್ನು ದುರ್ಬಲಗೊಳಿಸುತ್ತಾ ಸಂಪೂರ್ಣ ಪೀಳಿಗೆಯ ಭವಿಷ್ಯವನ್ನು ಹಾಳು ಮಾಡುತ್ತಿದೆ. ಹೊಸ ಸಮಾಜದ ಹಿತಕ್ಕಾಗಿ ನಿರಂತರ ಬದ್ಧತೆಯ ಭಾಗವಾಗಿ ಗಣೇಶೋತ್ಸವದ ಸಂದರ್ಭದಲ್ಲಿ ಆರಂಭಗಳ ಮತ್ತು ಅಡೆತಡೆಗಳನ್ನು ನಿವಾರಿಸುವ ಸಂಕೇತವಾದ ಈ ಹಬ್ಬದ ಅಂಗವಾಗಿ ಕಾಮಾಕ್ಷಿ ಆಸ್ಪತ್ರೆ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ಎಸ್ಎಸ್ ಮೈಸೂರು ಸಹಯೋಗದೊಂದಿಗೆ ಈ ಮ್ಯಾರಥಾನ್ ಅನ್ನು ಆಯೋಜಿಸುತ್ತಿದ್ದೇವೆ ಎಂದು ತಿಳಿಸಲಾಯಿತು.
ಎರಡು ಯೂನಿಟ್ಸ್ ಸೇರಿ ಒಂದು 650 ಸ್ಟಾಫ್ ಇದ್ದಾರೆ.
ಸರ್, ಈಗ RSS ಒಬ್ರು ಇಲ್ಲ ಇಲ್ಲಿ.
ಅದರಲ್ಲಿ ಪ್ರತಿ ವರ್ಷ RSS ಶಾಖೆಯವರು ಗಣೇಶೋತ್ಸವದ ಇದರಿಂದಾಗಿ ಒಂದು ಇವೆಂಟ್ ಅಂತ ಏನಾರ ಆರ್ಗನೈಸ್ ಮಾಡ್ತಾರೆ.
ನೀವು.
ಈ ಸತಿ ಮ್ಯಾರಥಾನ್ ಅನ್ನೋದನ್ನ ಏರ್ಪಡಿಸ್ತಿದ್ದಾರೆ. ಅದು this time theme for the marathon is "Say no to drugs". ಇತ್ತೀಚೆಗೆ ಮೈಸೂರಿನಲ್ಲಿ ತುಂಬ ಇದು ಡ್ರಗ್ಸ್ ನಾವು ಸುಮಾರು ನ್ಯೂಸ್ನಲ್ಲಿ ಬಂದಿರೋದು ಕೇಳಿದ್ದೀವಿ. ಅದ್ರ ಪ್ರಯುಕ್ತವಾಗಿ ಸ್ಟಾರ್ಟ್ ಮಾಡ್ತಿದ್ದಾರೆ. ಇನ್ನು ನಮ್ದು ಏನೇ ಇದಿದ್ ಸರ್ will talk.
ಒಂದು ಸಂದೇಶ ಕೊಡಲಿಕ್ಕಾಗಿ ಈಗ ರೀಸೆಂಟಾಗಿ ಒಂದು ದೊಡ್ಡ ಡ್ರಗ್ ಅದು ಒಂದು ರೇಡ್ ಆಗಿ ನೂರಾರು ಕೋಟಿದು ಡ್ರಗ್ಸ್ಗಳು ಹಿಡಿದಿದ್ದಾರೆ ಅಂತ ಗೊತ್ತಾದ ಮೇಲೆ ಇದೆಲ್ಲ ನಮ್ಮ ಯಂಗರ್ ಜನ್ರೇಷನ್ಸ್ಗೆ ಇದರಿಂದ ದೂರ ಇರಲಿಕ್ಕೆ ನಮ್ಮ ಹಾಸ್ಪಿಟಲ್ದೊಂದು ರೆಸ್ಪಾನ್ಸಿಬಿಲಿಟಿ, ಜನರಿಗೆ ಒಂದು ಮೆಸೇಜ್ ಕೊಡಲಿಕ್ಕೆ ಇದಕ್ಕೋಸ್ಕರ ಒಂದು RSS ಅವ್ರ ಜೊತೆ ಜೊತೆ ಸೇರಿ ಹೆಂಗೂ ನಮ್ಮ ಗಣೇಶನ ಹಬ್ಬ ಬರ್ತಾಯಿದೆ, ಗಣೇಶ ರನ್ ಅಂತ ಹೇಳಿ ಗಣೇಶ ಎಲ್ಲರಿಗೂ ಒಂದು ಒಳ್ಳೆ ಆರೋಗ್ಯ ಕೊಡಲಿ ಅಂತ ಹೇಳಿ ಕೇಳಿಕೊಂಡು ಈ ಒಂದು ರನ್ ಮಾಡ್ತಾಯಿದ್ದೀವಿ. ಒಂದು 800ರಿಂದ 1000 ಜನ ಸೇರ್ತಾರೆ. ಆ ಪ್ಯಾಲೇಸ್ ಗಣೇಶ ಟೆಂಪಲ್ ಮುಂದೆಯಿಂದ ಸ್ಟಾರ್ಟ್ ಆಗ್ತದೆ. ಆಂಜನೇಯ ಸ್ವಾಮಿ, ಗಣೇಶ ಆಂಜನೇಯ ಸ್ವಾಮಿ ಪಕ್ಕ ಪಕ್ಕನೇ ಇದ್ದಾರೆ. ಓಹ್, ಹ್ಞೂ.
ಖುಷಿ ಆಯ್ತು, ಎಲ್ಲರೂ ಬಂದಿದ್ದು ಭಾಳ ಖುಷಿ ಆಯಿತು ತಮಗೆಲ್ಲ. ಹಾಂ, ಟೈಮ್ 6 ಗಂಟೆ, 6, 6:30 ಅಂತ ಹೇಳ್ತಾರೆ, 7 ಗಂಟೆಯಿಂದ ಶುರು ಆಗ್ಬೋದು.
7 7
ತಾವೆಲ್ಲ ಬಂದಿರೋದು ಭಾಳ ಖುಷಿ ಆಯಿತು. ಇದೊಂದು ಒಳ್ಳೆ ಕಾಸ್ಗೆ ತಾವೆಲ್ಲ ಜೊತೆ ಇದ್ದೀರಾ. ಆದಷ್ಟು ಮೀಡಿಯಾಗಳು ಮಕ್ಕಳನ್ನೆಲ್ಲ ಡ್ರಗ್ಸಿಂದ ದೂರ ಇಡಲಿಕ್ಕೆ ತಮ್ಮ ಕಡೆಯಿಂದ ಆದಷ್ಟು ಪ್ರಯತ್ನ ಮಾಡಿ, ತಾವು ಜಾಸ್ತಿ ಪಬ್ಲಿಸಿಟಿ ಮಾಡಿ ಈ ವಿಷಯನ. ಮಕ್ಕಳನ್ನೆಲ್ಲ ಡ್ರಗ್ಸಿಂದ ದೂರ ಇಡಿ. ಆರೋಗ್ಯ ಸೇವೆ ಮಾತ್ರ ಅಲ್ಲ ಹಾಸ್ಪಿಟಲ್ ಕೆಲಸ, ಆರೋಗ್ಯನ ಜನಕ್ಕೆ ಮೇಂಟೈನ್ ಮಾಡಲಿಕ್ಕೂ ಕೂಡ ನಾವು ಸಂದೇಶ ಕೊಡಬೇಕು. So prevention is better than cure ಅಂಥೇಳಿ ಜನ ಎಲ್ಲರೂ ಆರೋಗ್ಯವಾಗಿರಲಿ ಅಂತ ಈ ಒಂದು ಉದ್ದೇಶಕ್ಕೆ ಇದೊಂದು ಮಾಡ್ತಾಯಿದ್ದೀವಿ. Thank you. Marathon ವಾಪಸ್ ರೆಕಾರ್ಡ್ ಇಲ್ಲ ಅಲ್ಲ, ಸುಮ್ಮನೆ ಅಲ್ಲ, ರೆಕಾರ್ಡ್ ಆಗ್ತಿದೆಯಾ?
ನಾವು ಮಿಸ್ ಇಲ್ಲದೆ ಬರ್ತೇವೆ.
ವಾಪಸ್ ರೆಕಾರ್ಡ್ ಆಗ್ತಿದೆಯಾ?
ಅಲ್ಲ, ನೀವು ಮಾತಾಡಿದ್ರೆ.
ಹಾಂ,
ನಾಳೆ ಏನು ನಡೆಯುತ್ತೆ ಅದನ್ನು ಹೇಳಿ.
ನಮ್ಮ ಕಾಮಾಕ್ಷಿ ಹಾಸ್ಪಿಟಲ್ ಮತ್ತು ನಮ್ಮ RSS ಅವರು.
ನಾಳೆ ಅವ್ರು ಹೇಳ್ತಾರೆ RSS ಇದನ್ನು. ಅಲ್ಲಲ್ಲ, ಸ್ಟಾರ್ಟಿಂಗ್
ಬೇಕಿದ್ರೆ ರೂಟ್ನ ನಾನು ಸರ್ಕ್ಯುಲೇಟ್ ಮಾಡ್ಬೋದಾ ನಿಮ್ಮ ಹತ್ರ?
ಇಲ್ಲ. ನಾಳೆ ದಿನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಾಗೂ ಕಾಮಾಕ್ಷಿ ಆಸ್ಪತ್ರೆ ಒಟ್ಟುಗೂಡಿ ಒಂದು "Say no to drugs, run for Ganesha" ಎಂಬ ಒಂದು ಮ್ಯಾರಥಾನ್ ಇದನ್ನು ಅರೇಂಜ್ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸ್ಲಿಕ್ಕೆ ನಮಗೂ ಭಾಳ ಸಂತೋಷ ಆಗ್ತಾ ಇದೆ. ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರಿಗೆ ಒಟ್ಟಿಗೆ ಉದ್ದೇಶ ಏನಂದರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚಿನ ದಿನಗಳಲ್ಲಿ ಈ ಡ್ರಗ್ ಮೆನೇಸ್, ಮಾದಕ ದ್ರವ್ಯಗಳ ದುರುಪಯೋಗ, ಅದನ್ನು ಟಾರ್ಗೆಟ್ ಮಾಡೋದು ಯಾರಿಗೆ? ಯಂಗ್ಸ್ಟರ್ಸ್ಗೆ, ಯುವಕರು ಯುವತಿಯರಿಗೆ ಟಾರ್ಗೆಟ್ ಮಾಡಿ ಈ ಇದನ್ನು ದುಷ್ಕೃತ್ಯವನ್ನು ಅನೇಕರು ಇದನ್ನು ಮಾಡ್ತಾ ಇರೋದು ಬಹಳ ಬೇಸರ ತರ್ತಾ ಇದೆ. ಇದು ದೇಶದ ಅಭಿವೃದ್ಧಿಗಾಗಲಿ, ಸಮಾಜದ ಅಭಿವೃದ್ಧಿಗಾಗಲಿ, ಆಮೇಲೆ ವೈಯಕ್ತಿಕವಾಗಿ ಆ ಸ್ಟೂಡೆಂಟ್ಸ್ಗಳು, ಯುವಕ ಯುವತಿಯರಿಗೆ ಅವರ ಅಭಿವೃದ್ಧಿಗಾಗಲಿ ಇದು ಅತ್ಯಂತ ಹಾನಿಕರವಾಗಿರೋದು. ಇಂತಹ ಒಂದು ದುಷ್ಕೃತ್ಯವನ್ನು ಅನೇಕ ದೇಶ ವಿದೇಶಗಳಿಂದ ಸೆವರಲ್ ಏಜೆನ್ಸೀಸ್ಗಳು ಇದನ್ನು ನಮ್ಮ ಯುವಕ ಯುವತಿಯರ ಮೇಲೆ ಅದನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಕಾರಣ ಏನಂದರೆ, ನಮ್ಮ ದೇಶಕ್ಕೆ ಹಾನಿ ಆಗಬೇಕು, ನಮ್ಮ ಪ್ರಗತಿ ಪಥದಲ್ಲಿರೋ ನಮ್ಮ ದೇಶಕ್ಕೆ ಹಾನಿ ಆಗಬೇಕು. ಯಂಗ್ಸ್ಟರ್ಸು, ಯುವಕರು ಅನ್ನೋದು ಒಂದು ದೇಶದ ಅಭಿವೃದ್ಧಿಗೆ ಬೇಕಾದಂಥ ಒಂದು ಮುಖ್ಯವಾದ ಅಂಗವಾಗಿರ್ತಾರೆ ದೇಶದ ಅಭಿವೃದ್ಧಿಗೆ. ಹಾಗಾಗಿ ಇದನ್ನು ತಡೆಗಟ್ಟಲಿಕ್ಕೆ ನಾವು ಇದನ್ನು awareness ಕ್ಯಾಂಪೇನ್ ಅಭಿಯಾನವನ್ನು ನಾವು ಮಾಡ್ತಾ ಇದ್ದೀವಿ.
ಇದಕ್ಕೆ ನಾಳೆ ದಿವಸ 24ನೇ ತಾರೀಕು ಬೆಳಿಗ್ಗೆ ಆಂಜನೇಯ ಸ್ವಾಮಿ ಟೆಂಪಲಿಂದ ಇದು ಪ್ರೊಸೆಷನ್ ಸ್ಟಾರ್ಟ್ ಆಗ್ತದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮೈಸೂರಿನಂಥ ಒಂದು ಪ್ರತಿಷ್ಠಿತ ನಗರದಲ್ಲಿಯೇ ಈ ದುಷ್ಕೃತ್ಯ, ಇದು ದುಸ್ಸಾಹಸಗಳು, ಈ ಮಾದಕ ದ್ರವ್ಯಗಳ ಒಂದು ಇದನ್ನು ಮಾಡ್ತಾ ಇರೋದು ನಮಗೆಲ್ಲರ ನೋಟಿಸಿಗೆ ಬಂದಿದೆ ಇತ್ತೀಚೆಗೆ. ಇದು ಎಲ್ಲ ಪಬ್ಲಿಕ್ awareness ಮಾಡಿ ಇಂತಹ ಕೃತ್ಯಗಳಿಗೆ ಮೈಸೂರಿನಲ್ಲಿ ಅವಕಾಶ ಕೊಡಬಾರ್ದು, ದೇಶದಲ್ಲೂ ಇಂತಹ ಕೃತ್ಯಗಳು ನಡೀತಾ ಇರಬಾರ್ದು. ನಮಗೆ ಗೊತ್ತಿರೋಂಗೆ ಕೆಲವು ಸ್ಟೇಟ್ಸಲ್ಲಿ ಸುಮಾರು ಅರ್ಧಕ್ಕಿಂತ ಜಾಸ್ತಿ ಯುವಕ ಯುವತಿಯರು ಕೆಲವು ಸ್ಟೇಟ್ಸ್ಗಳು, ಬಾರ್ಡರ್ ಸ್ಟೇಟ್ಸ್ಗಳಲ್ಲಿ ಆಗಲೇ they have become addicts for these drugs. ಈ ಡ್ರಗ್ಸ್ ಅನ್ನೋದು ಬ್ರೈನ್ ಮೇಲೆ ಅತ್ಯಂತ ಕೆಟ್ಟದಾದ ಪರಿಣಾಮವನ್ನು ಉಂಟು ಮಾಡ್ತದೆ. ಇನ್ ಸಿಂಪಲ್ ವರ್ಡ್ಸ್, ಇದನ್ನು ನಾವು ನಮ್ಮ ಪಬ್ಲಿಕ್ಸಿಗೆ ಹೇಗೆ ಮನವರಿಕೆ ಮಾಡಬೇಕು ಅಂತಂದರೆ, ನಮ್ಮ ದೇಹ ಅನ್ನೋದೊಂದು ಟೆಂಪಲ್ ಇದ್ದಂಗೆ, ದೇವಸ್ಥಾನ ಇದ್ದಂಗೆ ಒಂದು ನಮ್ಮ ದೇಹ, ನಮ್ಮ ಸೋಲು, ನಮ್ಮ ಆತ್ಮ ಅನ್ನೋದೊಂದು ದೇವರಿದ್ದಂಗೆ. ಇದನ್ನು ಕಲುಷಿತಗೊಳಿಸಬಾರ್ದು ಅಟ್ ಎನಿ ಕಾಸ್ಟ್. ನಮ್ಮ ದೇಹನೂ ಆತ್ಮನೂ ಕ್ಲೀನಾಗಿರಬೇಕು. ಈ ಥರ ಕೆಟ್ಟ ಅಭ್ಯಾಸಗಳಿಂದ ನಾವು ನಮಗೆ ಮಾತ್ರ ಅಲ್ಲ, ನಮಗೆ ನಮ್ಮ ಮಕ್ಕಳಿಗೆ ಪ್ರೀತಿಯಿಂದ ಬೆಳೆಸಿ ಅವ್ರಿಗೋಸ್ಕರ ತ್ಯಾಗ ಮಾಡಿ ಅವ್ರಿಗೆ ವಿದ್ಯೆ ಕೊಡಬೇಕು ಅಂತ ಒಂದು ಉತ್ತಮ ಅಭಿಲಾಷೆಯನ್ನು ಇಟ್ಕೊಂಡು ಕಷ್ಟಪಡ್ತಾ ಇರೋ ಪೇರೆಂಟ್ಸಿಗೆ ಹಾಗೂ ಮುನ್ನಡೀತಾ ಇರೋ ನಮ್ಮ ದೇಶ ಹಾಗೂ ನಮ್ಮ ದೇಶದ ಅಭಿವೃದ್ಧಿಗೆ ಇವು ಮಾರಕವಾಗಿರ್ತವೆ. ಅದಕ್ಕೋಸ್ಕರ let us all make a decision, no to drugs. Let us say all together, no to drugs. We don't want drugs. We don't want our youngsters to fall prey for these bad habits. And let us look forward to the development of the country, development of our students and our youngsters. That is the main reason for starting this awareness campaign. We expect cooperation from all of you, and I thank all of you for having come here.
ಎಲ್ಲಿಂದ ಎಲ್ಲಿಗೆ ಸ್ಟಾರ್ಟ್ ಆಗುತ್ತೆ ಸರ್? ಸ್ಟಾರ್ಟ್ ಆಗಿ ಎಲ್ಲೆಲ್ಲಿ?
ಇದು ಆಂಜನೇಯ ಟೆಂಪಲ್ಲು, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಎರಡು ಡೆಸ್ಟಿನೇಷನ್ಸ್ ಇದೆ ಅಲ್ಲ?
ಇಲ್ಲ, ಎಂಡಿಂಗು ಅಲ್ಲೇ ಬರುತ್ತೆ, ಬಟ್ ರೂಟ್ಸ್.